Kranti news Kannada, ಪ್ರಗತಿಪರ ಸಮಾಜಕ್ಕಾಗಿ. ಇದು ನಿಮ್ಮ ಸ್ಥಳೀಯ ಸುದ್ದಿಗಳ ನಂಬರ್ 1 ಸುದ್ದಿ ಮಾಧ್ಯಮ.
ಕ್ರಾಂತಿ ನ್ಯೂಸ್ಗೆ ಸ್ವಾಗತ. ನಾನು ಸೌಮ್ಯ ಸತೀಶ್. ಧ್ರುವ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷರು ನಾಗರಾಜ್. ಬಡವರ ಪಾಲಿಗೆ ದೇವರು ಅಂದರೆ ತಪ್ಪಾಗಲಾರದು. ಹೌದು ವೀಕ್ಷಕರೇ, ಇವರು ಬಡವರಿಗೆ ಮಾಡುತ್ತಿರುವ ಸೇವೆ ಅಷ್ಟು ಇಷ್ಟು ಅಲ್ಲ. ರಾತ್ರಿ ಹಗಲು ಅನ್ನದೆ ಕಷ್ಟದಲ್ಲಿರುವ ಮನೆಗಳು ಹುಡುಕಿಕೊಂಡು ಹೋಗಿ ಆಹಾರ ಕಿಟ್ ವಿತರಣೆ ಮಾಡುತ್ತಿದ್ದಾರೆ. ಆ ಕಿಟ್ ತಗೊಂಡು ತಕ್ಷಣ ನೊಂದ ಕುಟುಂಬಸ್ಥರು ಹೇಳುವ ಮಾತು ಒಂದೇ, ಅವರು ಅವರ ಕುಟುಂಬ 100 ವರ್ಷ ಚೆನ್ನಾಗಿರ್ಲಿ, ಪುಣ್ಯಾತ್ಮರು ಅವರು ಎಂದು ಹೇಳುತ್ತಿದ್ದಾರೆ.
ಕಾವಲು ಅಮ್ಮ, ಕಾಣದ ದೇವರಿಗೆ ಕೈಯ ಮುಗಿಯೇ, ನಿನಗೆ ನನ್ನ ಸಿರೆ ಆರತಿ.
ನಿನ್ನೆಯಷ್ಟೇ ಮಲ್ಲನಾಯಕನಹಳ್ಳಿ ಗ್ರಾಮ ಪಂಚಾಯಿತಿ ಬೇವನತ್ತ ಗ್ರಾಮದಲ್ಲಿ ಕಷ್ಟಪಟ್ಟು ಕೂಲಿ ಮಾಡಿಕೊಂಡು ಬದುಕುತ್ತಿರುವ ರಮೇಶ್ ಮತ್ತು ಸವಿತಾರವರ ಮನೆಯಲ್ಲಿ ಆಕಸ್ಮಿಕ ಬೆಂಕಿಯ ಅವಘಡದಿಂದ ಮನೆಯಲ್ಲಿರುವ ಎಲ್ಲ ವಸ್ತುಗಳು ಸುಟ್ಟು ಭಸ್ಮವಾಗಿರುತ್ತದೆ. ಈ ಮಾಹಿತಿ ತಿಳಿದ ತಕ್ಷಣ ಧ್ರುವ ಚಾರಿಟಬಲ್ ಟ್ರಸ್ಟ್ ಮತ್ತು ಲವಕುಶ ಜನ್ಮಭೂಮಿ ಟ್ರಸ್ಟ್ 2-3 ತಿಂಗಳಿಗಾಗುವಷ್ಟು ಆಹಾರ ಕಿಟ್ ಅನ್ನು ನೊಂದ ಕುಟುಂಬದವರ ಮನೆಗೆ ಸೇರಿಸಿದ್ದಾರೆ. ನಾಗರಾಜ್ಗೆ ಮತ್ತು ಚಂದ್ರಶೇಖರ್ ಅವರಿಗೆ ತುಂಬಾ ಧನ್ಯವಾದಗಳು ತಿಳಿಸಿದ್ದಾರೆ ಹಾಗೂ ಕುಟುಂಬದವರು. ವರದಿ ಮುರಳಿ ಜೆ, Kranti news Kannada.